ಕೃಷ್ಣ ಅವರು.
ಎಲ್ಲ ಪತ್ರಕರ್ ಪತ್ರಕರ್ತ ಮಾಧ್ಯಮ ಮಿತ್ರರ ಬಂಧುಗಳಿಗೆ ನಮಸ್ಕಾರಗಳು. ನಾನು ಮಾತು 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 ಮಾತಾಡಿ ಮಾತಾಡಿ ಮಾತುಗಳನ್ನೆಲ್ಲ ಬರೆದು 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 ಸಾಕಾಗಿತ್ತು. ಈಗ ಈ ಸಿನಿಮಾಗೆ ಸಂಭಾಷಣೆ ಅಂತ ಬರ್ಸ್ಕೊಳಕ್ಕೆ ಬಂದು ಈ ಸಿನಿಮಾ ನಿರ್ದೇಶನ ನೀವೇ ಯಾಕೆ ಮಾಡಬಾರ್ದು ಅಂತ ಅಂದಾಗ ನಮ್ಮ ಕ್ರಾಂತಿಯವರು, ನಮ್ಮ ಈ ಸಿನಿಮಾ ಹೀರೋ, ನೋಡೋಣ ನನ್ನ ಕೈಲಿ ಆಗಲ್ಲ ಅಂತ ಹೇಳೋದ್ಕಿಂತ, ಯಾಕಂದರೆ ಸಿನಿಮಾದಲ್ಲಿ ಏನು ಗೊತ್ತಿಲ್ಲ ಅಂತ ಹೇಳ್ಬಾರ್ದು, ಆಗಲ್ಲ ಅಂತಲೂ ಹೇಳ್ಬಾರ್ದು. ಅದಕ್ಕೋಸ್ಕರ ನಿರ್ದೇಶನಕ್ಕೆ ಮಾಡ್ಕೊ ಒಪ್ಕೊಂಡೆ. ಆಮೇಲೆ ಫಸ್ಟ್ ಕ್ವಶನ್ ಕೇಳಿದೆ ಅವ್ರು ನಾನು ಅವ್ರಿಗೆ, ಹೌದು ಈ ಸಿನಿಮಾ ನೀವು ಏನಕ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಕೇಳಿದಾಗ, ಆಮೇಲೆ ನಿರ್ಮಾಪಕರು ಇದೇ ಮಾತು ಹೇಳಿದಾಗ ನನಗೆ ತುಂಬ, ನಮ್ಮ ನಿರ್ಮಾಪಕರಾದ ನಾಗೂರು ಕೆ ಬಾಬು ಅವರು ಒಂದೇ ಒಂದು ಮಾತು ಹೇಳಿದ್ರು, ನೋಡಿ ಕತೆ ತುಂಬ ಚೆನ್ನಾಗಿದೆ, ಕ್ರಾಂತಿ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಕತೆನ, ಈ ಕತೆಗೆ ಏನೇನು ಬೇಕು ಎಲ್ಲ ನಾನು ಒದಗಿಸ್ಕೊಳ್ಳೋ ಜವಾಬ್ದಾರಿ ನಂದು ಅಂತಂದಾಗ ಅದು ನನಗೆ ತುಂಬಾ ಖುಷಿ ಆಯಿತು. ಆಮೇಲೆ ಸಿನಿಮಾನ ಅವರು ಎಷ್ಟು ಪ್ರೀತಿಸ್ತಾರೆ ಅಂತ ಅವ್ರ ಮಾತಿಂದನೇ ಗೊತ್ತಾಯಿತು. ಅಲ್ಲ ಸರ್, ನಿಮ್ಮ ಸಿನಿಮಾ ಅಕಸ್ಮಾತು ಇದು ಬಡ್ಜೆಟ್ಟು ನೀವೆಲ್ಲ ತಡ್ಕೊಂತೀರ, ಮುಂದೆ ಲಾಭ ಬರುತ್ತೆ ಅಂತ ಏನಾದ್ರು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ, ಲಾಭ ನಷ್ಟಗಳ ಚಿಂತೆ ನನಗಿಲ್ಲ, ಏನು ಅಂತಂದರೆ ಕನ್ನಡದಲ್ಲಿ ಸದಭಿರುಚಿಯ ಚಿತ್ರಗಳನ್ನ ಮಾಡೋದು ಅಷ್ಟೇ ನನ್ನ ಆಸೆ, ನನ್ನ ಧ್ಯೇಯ. ಅದು ಈಗ ಸಿದ್ದೇಶ್ವರ ಸ್ವಾಮೀಜಿ ಗುರುಗಳು ಅಂತಂದ್ರಲ್ಲ, ಅವ್ರ ಆಶೀರ್ವಾದದಿಂದ ನಾನು ಮಾಡೇ ಮಾಡ್ತೀನಿ ಅಂತಂದಾಗ, ಆಮೇಲೆ ನಮ್ಮ ಕ್ರಾಂತಿಯವರು ಜೊತೆಗೂಡಿ, ಆಮೇಲೆ ಕ್ರಾಂತಿಯವ್ರದ್ದು ನನ್ನ ಪರಿಚಯ ಹೆಂಗೆ ಅಂದರೆ ಟೂ ತೌಸಂಡ್ ಸೆವೆನ್ನಲ್ಲೇ ಮುನಿ ಅನ್ನೋ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟ್ರು ನಮ್ಮ ಕ್ರಾಂತಿಯವರು, ಆಗ ಸಂತೋಷ್ ಅಂತಿದ್ರು. ಈಗ ಸಿನಿಮಾಗೆ ಶ್ರೀಮಂತ ಸಿನಿಮಾ ಮಾಡಿದ್ಮೇಲೆ ಕ್ರಾಂತಿ ಅಂತ ಇಟ್ಕೊಂಡಿದ್ದಾರೆ. ಆವಾಗಲೇ ಹೇಳಿದ್ದೆ ನಾನು, ಏನು ಏನ್ರಿ ನೀವು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಬಂದಿದ್ದೀರಿ, ನೀವು ನೋಡೋಕ್ಕೆ ಇರೋ ಥರನೇ ಇದ್ದೀರಲ್ಲ, ಯಾಕೆ ಮಾಡಬಾರ್ದು ಅಂತ ಆವಾಗ ಹೇಳಿದ್ದೆ. ಅದನ್ನು ತಲೆಯಲ್ಲಿ ಇಟ್ಕೊಂಡು ನನ್ನ ಜೊತೆಲಿ ಬಂದು ಸಂಭಾಷಣೆ ಬರ್ಸೋಕೆ ಬಂದು ಈಗ ನಿರ್ದೇಶನದ ಮಟ್ಟಕ್ಕೂ ಇವು ಬಂದಿದ್ದೀವಿ. ಆಮೇಲೆ ಈ ಚಿತ್ರದ ಕತೆ ಈಗ ನಾಗೂರ್ ಬಾಬು ಅವ್ರು ಸರ್ ಹೇಳ್ದಂಗೆ, ಅಪ್ಪ ಮಕ್ಕಳನ್ನ ಹೆಂಗೆ ಪೋಷಣೆ ಮಾಡ್ತಾನೆ, ಹೆಂಗೆ ರಕ್ಷಣೆ ಮಾಡ್ತಾನೆ ಅನ್ನೋದು ಬೇರೆ, ಅದು ಮಾಮೂಲಿ. ಆಗ ಮಕ್ಕಳು ಅಪ್ಪ ಅಮ್ಮನ ಯಾವ ಥರ ಪೋಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು ಅನ್ನೋದೇ ಒಂದು ಫ್ಯಾಮಿಲಿ ಸದಭಿರುಚಿಯ ಚಿತ್ರ ಈ ಕಥೆನ ಒಳಗೊಂಡಿದೆ. ಮತ್ತು ಹಾಸ್ಯ ಇದೆ, ಆಕ್ಷನ್ ಇದೆ, ಎಲ್ಲವೂ ಎಲ್ಲವೂ ನವರಸಗಳು ತುಂಬಿರ್ತಕ್ಕಂಥ ಸಿನಿಮಾ ಇದೆ, ಇದಾಗಿದೆ, ಕತೆ ಇದಾಗಿದೆ. ಸಾಂಗ್ಗಳು ಬಂದು ನಾಲ್ಕಿದೆ, ಫೈಟ್ಗಳು ಒಂದು ನಾಲ್ಕಿದೆ. ಇನ್ನು ಮಿಕ್ಕಿದ್ದು ನಮ್ಮ ನಾಯಕರೆಲ್ಲ ಮಾತಾಡ್ತಾರೆ.
ಅಲ್ಲ, ಬೇರೆ ಆರ್ಟಿಸ್ಟ್ಗಳು ಯಾರು?
ಹಾಂ, ಬೇರೆ ಆರ್ಟಿಸ್ಟ್ಗಳು ರಾಜು ತಾಳಿಕೋಟೆ ಅವರಿದ್ದಾರೆ, ಕಾಮಿಡಿ ಗೋವಿಂದ ಕಿಲ ಕಾಮಿಡಿ ಕಿಲಾಡಿಗಳು ಗೋವಿಂದ ಗೌಡ್ರಿದ್ದಾರೆ, ಕುರಿ ರಂಗ ಅವರಿದ್ದಾರೆ, ಸುಮಾರು ಜನ. ಹ್ಞೂ ಹ್ಞೂ ಹರಣಿ ಮೇಡಮ್ ಇದ್ದಾರೆ, ಹರಣಿ ಅವರು, ಇನ್ನು ತುಂಬ ಜನ. ಆಮೇಲೆ ನಮ್ಮ ನಿರ್ಮಾಪಕರದ್ದು ಒಂದು ಮಾತು ಹೇಳಬೇಕು, ಏನು ಅಂತಂದರೆ, ಸಾಮಾನ್ಯ ನಮ್ಮ ರಂಗ ಬಿಜಾಪುರ ಕಡೆ, ಆ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ರಂಗಭೂಮಿ ಕಲಾವಿದರು ತುಂಬ ಇದ್ದಾರೆ, ಅವ್ರನ್ನೆಲ್ಲ ಹಾಕ್ಕೊಂತ ಬೆಳೆಸೋಣ ಸರ್ ಅಂತಂದರು. ಆಮೇಲೆ ಇದು ಯಾಕೆ ಪ್ರಯೋಗ ಮಾಡಬಾರ್ದು ಅಂತ ಅಂದ್ಬಿಟ್ಟು ಎಲ್ಲ ಆದಷ್ಟು ರಂಗಭೂಮಿ ಕಲಾವಿದರನ್ನ ಈ ಸಿನಿಮಾದಲ್ಲಿ ಜಾಸ್ತಿ ಹಾಕೊಂಡು ಮಾಡ್ತಾ ಇದ್ದೀವಿ.
ಈ ಶೀರ್ಷಿಕೆ ಏನು?
Raka Raka brightness brilliance.
ಈಗ ನೀವು ಯಾರು ಬಿಲಿಯನ್ಸ್, ತಂದೆ ಬಿಲಿಯನ್ಸ, ಮಗನ ಬಿಲಿಯನ್ಸ್?
ಮ ಮಗನ ಬ್ರಿಲಿಯನ್ಸು.
ತಂದೆ ಪಾತ್ರ ಯಾರು? ತಂದೆ ಪಾತ್ರ
ತಂದೆ ಪಾತ್ರ ಮಂಜುನಾಥ್ ಹೆಗಡೆ ಅಂತ.
ಇದ್ರ ಸಂಭಾಷಣೆ ಎಲ್ಲ ಯಾವ ಭಾಗದ್ದು?
ಅಂದರೆ ಸಂಭಾಷಣೆ ಎಲ್ಲ ಇದೆ, ಆದರೆ ಶೂಟಿಂಗ್ ಮಾತ್ರ ಬಿಜಾಪುರದಲ್ಲಿ, ಬೆಂಗಳೂರಲ್ಲಿ ನಡೀತಕ್ಕಂಥ ಕತೆ.
ಬಿಜಾಪುರ ಅಂದ್ರೆ ಅಲ್ಲಿ ಅಲ್ಲಿನ ಆಕ್ಷನ್ ಎಲ್ಲ
ಇಲ್ಲ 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 ಇಲ್ಲ, ಒಂದು ಕ್ಯಾರೆಕ್ಟರ್ ಮಾತ್ರ ಆ ಉತ್ತರ ಕರ್ನಾಟಕದ ಭಾಷೆ ಇರುತ್ತೆ ಅಷ್ಟೇ.
ಎಲ್ಲ ಬೇರೆ.
ಹಾಂ, ಮಿಕ್ಕಿದೆಲ್ಲ ಶೂಟಿಂಗ್ ಬಂದು ಬಿಜಾಪುರದಲ್ಲಿ ಇಪ್ಪತ್ತು ದಿವಸ ಇರುತ್ತೆ. ಆದರೆ ಶೂಟಿಂಗ್ ಮಾತ್ರ ಅಲ್ಲಿ, ಕತೆ ನಡೀತಾ ಇರೋದೆಲ್ಲ ಇಲ್ಲಿ, ಇಲ್ಲಿದೆ ಇಲ್ಲಿದೆ ಕತೆ, ಬೆಂಗಳೂರು ಕತೆನೇ. ಹಾಂ, ನನಗೆ ಈಗ ಒಂದು ಇಪ್ ಇಪ್ಪತ್ತೈದು ವರ್ಷಗಳ ಪಯಣ. ಹ್ಞೂ ಹ್ಞೂ ಹಾಂ, ಎರಡನೇದು.
ಎರಡನೇ ಚಿತ್ರ ಇದು.
ಸಾಂಗ್ಗಳು ಎಷ್ಟಿದೆ ಸರ್?
ಸಾಂಗಗಳು ನಾಲ್ಕಿದೆ. ಎಮ್ ಎಸ್ ತ್ಯಾಗರಾಜ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು ಸರ್.
ಸಾಂಗ್ಗಳೆಲ್ಲ ನಾಗೇಂದ್ರ ಪ್ರಸಾದೇ ಬರೀತಾರೆ.
ಇಲ್ಲ, ಇದೇನು ಅಂತಂದರೆ ಹೊಸ ಹೊಸ ಲಿರಿಕ್ ರೈಟರ್ಗಳು ಬಂದಿದ್ದಾರೆ. ಆಮೇಲೆ ಶಿವ ಜಮಖಂಡಿ ಅಂತ ಒಬ್ರು ಬಂದಿದ್ದಾರೆ. ಇನ್ನು ಸರ್, ಹಾಂ, ಮನೋಜ್ ಅಂತ ಎಲ್ಲ ಹೊಸ ಹೊಸಬರಿಗೆಲ್ಲ ಹೊಸ ಪ್ರತಿಭೆಗಳಿಗೆ ಮತ್ತು ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ಆಗಲೇ ಹೇಳಿದ್ರಲ್ಲ, ಅದೇ ಥರ ಪ್ರತಿಯೊಬ್ಬರಿಗೂ ಹೊಸ ಸಾಹಿತಿಗಳಿಗೆ ನಾವು ಇದು ಈ ಸಿನಿಮಾದಲ್ಲಿ ಕರೆದು ಅವಕಾಶ ಕೊಟ್ಟಿದ್ದೀವಿ.
ಶೆಡ್ಯೂಲ್ ಏನು ಅನ್ಕೊಂಡಿದ್ದಾರೆ ಡೈರೆಕ್ಟರ್?
ಶೆಡ್ಯೂಲಾ ಒಟ್ಟು ಟೋಟಲ್ ಸಿನಿಮಾ ಫಾರ್ಟಿ ಡೇಸಲ್ಲಿ ಮುಗಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೀವಿ. ಈಗ ಟ್ವೆಂಟಿ ಡೇಸು ಅಲ್ಲಿ ಎಲ್ಲಿ ಬಿಜಾಪುರದಲ್ಲಿ, ಆಮೇಲೆ ಬಂದಮೇಲೆ ಸೆಕೆಂಡ್ ಶೆಡ್ಯೂಲ್ ಬೆಂಗಳೂರಲ್ಲೇ ಮಾಡಬೇಕು ಅಂತ ಪೂರ ಯೋಚನೆ ಮಾಡ್ತಾಯಿದ್ದೀವಿ. ಅಂದರೆ ಬಿಜಾಪುರದಲ್ಲಿ ತುಂಬ ತುಂಬ ಅದ್ಭುತವಾದ ಲೊಕೇಶನ್ಗಳಿದೆ. ಬಿಜಾಪುರ ಹೆಸರು ಇರ್ಬೋದು, ಆದರೆ ಬೆಂಗಳೂರು ತರಹದ್ದೇ ಏರಿಯಾಗಳಿದೆ, ತುಂಬ ಚೆನ್ನಾಗಿದೆ ಲೊಕೇಶನ್ಗಳು. ಅದನ್ನೆಲ್ಲ ಲೊಕೇಶನ್ಗಳನ್ನೆಲ್ಲ ನೀಟಾಗಿ ನಮ್ಗೆ ಕೊಟ್ಟು ಕೊಟ್ಟು ಮತ್ತು ಸಹಕಾರ ನೀಡ್ತಿರೋರು ನಮ್ಮ ನಿರ್ಮಾಪಕರಾದ ನಾಗೂರ್ ಕೆ ಬಾಬು ಅವರು. ಮತ್ತು ಹಾಂ, ಇಲ್ಲ ಇಲ್ಲ, ಅದು ಒಂದು ಸಾಂಗ್ ಮಾತ್ರ ಬೇರೆ ಸೆಟ್ ಹಾಕ್ಬೇಕು ಅಂತಿದ್ದೀವಿ. ಹ್ಞೂ.
ಮಾತು ಪಾತ್ರದ ಬಗ್ಗೆ ನಿಮಗೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಕ್ರಾಂತಿ ಮಾಡುವ ನಮಸ್ಕಾರಗಳು. ಇದು ನಂದು ಎರಡನೇ ಸಿನಿಮಾ ರಾಖಾ ಅಂತ. ಇದಕ್ಕಿಂತ ಮುಂಚೆ ಶ್ರೀಮಂತ ಅಂತ ಒಂದು ಚಿತ್ರ ಮಾಡಿದ್ದೆ. ಈಗ ರಾಖಾ ಅಂದರೆ ನಮ್ಮ ಸಾರ್ ಕೇಳಿದ್ರು ಪತ್ರಕರ್ತರು, ರಾಖಾ ಅಂದರೆ ಏನು ಅಂತ. ರಾಖಾ ಅಂದರೆ ಸರ್ ಹೇಳ್ದಂಗೆ ಬ್ರೈಟ್ನೆಸ್ ಅಂತ, ಪವರ್. ಸೊ ಈ ಚಿತ್ರದಲ್ಲಿ ನಾನು ತಂದೆ ತಾಯಿ ಚಿಕ್ಕಂದಲ್ಲಿದ್ದಾಗ ತಂದೆ ತಾಯಿಗೆ ಒಬ್ಬ ವ್ಯಕ್ತಿಯಿಂದ ಅವಮಾನ ಆಗಿರುತ್ತೆ. ಅದನ್ನು ಹೇಗೆ ನಾನು ರಕ್ತಪಾತ ಇಲ್ಲದೇನೆ ಅದನ್ನು ಎಷ್ಟು ಬುದ್ಧಿವಂತಿಕೆಯಿಂದ ನಾನು ಅವರಿಗೆ ಜಯ ಗಳಿಸ್ಕೊಡ್ತೀನಿ ಅನ್ನೋದೇ ನಂದು ಒಂದು ಪಾತ್ರ ಇದೆ. ಜೊತೆಗೆ ನಾವು ಸಂಭಾಷಣೆಕಾರರಾದಂಥ ಮಳವಳ್ಳಿ ಸಾಯಿ ಕೃಷ್ಣ ಅವರು ಜೋಗಿ ಚಿತ್ರನ ನಾನು ಕಪಾಲಿ ಥಿಯೇಟ್ರಲ್ಲಿ ನೋಡಿದ್ದೆ ಬ್ಲ್ಯಾಕಲ್ಲಿ. ಆವಾಗಲೇ ಅವ್ರ ಫ್ಯಾನ್ ಆಗಿದ್ದೆ ನಾನು. ಸೊ ಆವಾಗಿಂದ ಆಮೇಲೆ ಅವರು ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗ ನೀವು ಹೀರೋ ಆಗಬೇಕು ಅಂತ ಹೇಳಿದರು. ಅದಕ್ಕೆ ಈಗ ಅವರೇ ಡೈರೆಕ್ಷನ್ ಮಾಡ್ತಿದ್ದಾರೆ ನಾನು ಹೀರೋ ಆಗಿ. So thank you sir.
ನೋಡಿ, ಯೋಗ ಯೋಗ ಅಂದ್ರೆ ಇದಕ್ಕೆ ಅಂತಾರೆ. ಅವರು ಅವತ್ತಿಂದ ಆ ಮಾತು ನೋಡಿದ್ರು, ಅದು ಇವತ್ತು ಸತ್ಯ ಆಗಿದೆ. ಬೇರೆಯವ್ರು ಯಾಕೆ ನಾನೇ ಮಾಡ್ತೀನಿ ಅಂತ ಅವ್ರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಅವರು ಸಂಭಾಷಣೆಯಲ್ಲಿ ಎಷ್ಟು ಬುದ್ಧಿವಂತರು, ಸಂಭಾಷಣೆಯಲ್ಲಿ ಅವ್ರಿಗೆ ಬಂದಿರತಕ್ಕಂಥ ಒಂದು ಪ್ರಶಂಸೆ ಏನಿದೆ ಈ ರಾಕಾ ಚಿತ್ರದಲ್ಲಿ ಅವ್ರ ನಿರ್ದೇಶನದಿಂದನೂ ಬರುತ್ತೆ ಅಂತ ನಾನು ನೂರಕ್ಕೆ ನೂರು ನಿಮಗೆಲ್ಲ ಹೇಳ್ತೀನಿ. ಜೊತೆಗೆ ಈ ಚಿತ್ರದ ಕ್ಯಾಮ್ರಾಮ್ಯಾನ್ ಆರ್ ಡಿ ನಾಗಾರ್ಜುನ್ ಅವರು, ಅವ್ರು ಬರೀ ಸುಮ್ಮನೆ ಕ್ಯಾಮ್ರಾಮ್ಯಾನ್ ಆಗಿ ಅವ್ರ ಕೆಲಸನ ಮಾಡ್ಕೊಂಡಿಲ್ಲ, ಇಡೀ ಚಿತ್ರತಂಡದಲ್ಲಿ ಪಾಲ್ಗೊಂಡು ಪ್ರತಿಯೊಂದು ಲೊಕೇಶನ್ನು ಎಷ್ಟೇ ಸರ್ತಿ ಅವ್ರಿಗೆ ಲೊಕೇಶನ್ ನೋಡೋದಕ್ಕೆ ಅಂತ ಕರೆದಾಗ ನಮ್ಮ ಜೊತೆಗೆ ಸಾಥ್ ಕೊಟ್ಟು ಅವ್ರು ಈ ಚಿತ್ರತಂಡದಲ್ಲಿದ್ದಾರೆ. ಜೊತೆಗೆ ನಮ್ಮ ಹೀರೋಯಿನ್ ಅಮೃತ, ಅದು ಪಾತ್ರದ ಬಗ್ಗೆ ಅವರೇ ಹೇಳ್ತಾರೆ. ಜೊತೆಗೆ ನಮ್ಮ ನಿರ್ಮಾಪಕರಾದಂಥ ನಾಗೂರ್ ಬಾಬು ಅಣ್ಣ ಅವರು, ಅವರು ಸಿದ್ದೇಶ್ವರ ಸ್ವಾಮೀಜಿಯವರ ಪರಮ ಭಕ್ತರು ಹಾಗೂ ಬಲಗೈ ಬಂಟರು. ಸೊ ಅಂಥ ಒಂದು ಹಿರಿಯ ನಿರ್ಮಾಪಕರು ನನ್ನ ಸಿನಿಮಾನ ನಿರ್ಮಾಣ ಮಾಡ್ತಿರೋದು ನನಗೆ ಒಂದು ನಮ್ಮ ತಂದೆ ತಾಯಿ ಮಾಡಿರ್ತಕ್ಕಂಥ ಪುಣ್ಯ. ಜೊತೆಗೆ ನನಗೇನೋ ಸಿದ್ದೇಶ್ವರ ಸ್ವಾಮೀಜಿಯವರ ಆಶೀರ್ವಾದ ಆಗಿತ್ತು ಅನ್ಸುತ್ತೆ. ಅದಕ್ಕೆ ಈ ಮಹಾನ್ ಭಾವರು ಈ ಚಿತ್ರಕ್ಕೆ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ. ನಾನು ಎಷ್ಟೇ ಸರ್ತಿ ಕತೆ ಮಾಡೋಕೆ ಹೋದಾಗಲಿ, ಲೊಕೇಶನ್ ನೋಡೋಕೆ ಹೋದಾಗಲಿ, ಎಷ್ಟೇ ಜನರಿಗೆ ಕರ್ಕೊಂಡು ಹೋಗಲಿ, ಅಷ್ಟು ಜನರಿಗೂ ತಾವು ಎಷ್ಟೇ ಬ್ಯುಸಿ ಶೆಡ್ಯೂಲಲ್ಲಿ ಇದ್ರೇನು ಆ ಅಷ್ಟು ಜನರಿಗೂ ಎಲ್ಲ ರೀತಿ ವ್ಯವಸ್ಥೆಗಳನ್ನು ಮಾಡಿ ನಮಗೆ ಊರಿಗೆ ಟಿಕೆಟ್ ಎಲ್ಲ ಹಾಕ್ಬಿಟ್ಟು ಕಳಿಸ್ಕೊಟ್ಟಿದ್ದಾರೆ. Thank you ಅಣ್ಣ, thanks for your cooperation. ಜೊತೆಗೆ ತಾಳಿಕೋಟಿ ಅನ್ನೋರ್ದು ನಾವು ಕಲಿಯುಗ ಕುಡುಕ ಅಂತೇಳಿ ಆಡಿಯೋ ಕ್ಯಾಸೆಟ್ ಇತ್ತು. ಆವಾಗಲೇ ಅಷ್ಟೊಂದು ಆ ಕ್ಯಾಸೆಟು ದೊಡ್ಡ ಸದ್ದು ಮಾಡಿತ್ತು. ನಾವು ಗುಲ್ಬರ್ಗದಲ್ಲೆಲ್ಲ ಇದ್ದಾಗ ಆ ಕ್ಯಾಸೆಟ್ನ ಆಡಿಯೋನ ಕೇಳ್ತಿದ್ವಿ. ಅವ್ರ ಜೊತೆಗೆ ಹಿಂದಿನ ಚಿತ್ರದಲ್ಲೂ ನಾನು ಆ್ಯಕ್ಟ್ ಮಾಡಿದ್ದೀನಿ, ಮತ್ತೆ ಅವ್ರ ಜೊತೆಗೆ ನಾನು ಆ್ಯಕ್ಟ್ ಮಾಡ್ತಿರೋದು ತುಂಬ ಖುಷಿ ಇದೆ ಅನ್ನ. ಅದ್ರ ಜೊತೆಗೆ ಈ ಚಿತ್ರದಲ್ಲಿ ಒಂದು ತಾಯಿ ಪಾತ್ರ ಇದೆ, ಹರಿಣಿ ಮೇಡಮ್ ಅವರು. ಬಜರಂಗಿಯಲ್ಲಿ ಶಿವಣ್ಣ ಅವ್ರ ಜೊತೆಗೆ ಅವರು ಆ್ಯಕ್ಟ್ ಮಾಡಿದರು. ಭಾಳ ಅತ್ಯಂತ ಅಮೋಘವಾದ ಅಭಿನಯ. ಶಿವಣ್ಣ ಅವ್ರ ಜೊತೆಗೆ ಕಾಂಪೀಟ್ ಮಾಡೋದಷ್ಟು ಸುಲಭ ಅಲ್ಲ. ಸೊ ಹೀಗಾಗಿ ತಾಯಿ ಕ್ಯಾರೆಕ್ಟರ್ಗೆ ಡೈರೆಕ್ಟ್ರು, ನಾವು, ಕ್ಯಾಮ್ರಾಮ್ಯಾನ್ ಸರು, ನಿರ್ಮಾಪಕರು ಯಾರಿರಬೇಕು ಅಂದಾಗ ಹರಿಣಿ ಮೇಡಮ್ ಅವರೇ ಇರಬೇಕು ಈ ಪಾತ್ರಕ್ಕೆ ಅಂತ ಹೇಳಿದಾಗ ಅವ್ರಿಗೂ ಕಾಲ್ ಮಾಡಿಬಿಟ್ಟು ಹೇಳಿದ್ವಿ, ಎಸ್ ನಾನು ಮಾಡ್ತೀನಿ ಅಂತ ಅವರು ಹೇಳಿದ್ರು. ಅದ್ರ ಜೊತೆಗೆ ಒಳ್ಳೊಳ್ಳೆ ಕಲಾವಿದರು, ರಂಗಭೂಮಿ ಕಲಾವಿದರು ಇದ್ದಾರೆ, ನಮ್ಮ ಜತ್ತಿ ಸರ್ ಇದ್ದಾರೆ, ಜೊತೆಗೆ ನಮ್ಮ ನಟನಾ ಸರ್ ಇದ್ದಾರೆ. ಎಲ್ಲರೂ ಒಂದು ಸದಭಿರುಚಿಯ ಚಿತ್ರ ಅಂತ ನಮ್ಮ ಏನು ನಿರ್ಮಾಪಕರು ಹೇಳಿದ್ರಲ್ಲ, ಕೌಟುಂಬಿಕವಾದಂಥ ಸದಭಿರುಚಿಯ ಚಿತ್ರ. ಹಾಗೆ ಅಂದರೆ ಇದರಲ್ಲಿ ಆ್ಯಕ್ಷನ್ ಇರಲ್ಲ ಅಂತಿಲ್ಲ, ಭಾಳ ಅದ್ಭುತವಾದಂಥ ಸಾಹಸ ದೃಶ್ಯಗಳಿದ್ದಾವೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ ಸಾಂಗ್ ಇದ್ದಾವೆ. ಚಿತ್ರ ಚಿತ್ರರಂಗದಲ್ಲಿ ಸಿನಿಮಾ ಅಂದರೆ ಬರೀ ಒಂದು ಎಂಟರ್ಟೈನ್ಮೆಂಟ್ ಅಂದ್ಕೊಂಡಿದ್ದಾರೆ. ಆದರೆ ನಾನೇನು ಹೇಳ್ತೀನಿ ಅಂದರೆ, ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಈ ಮಾಧ್ಯಮ ಇದೆ. ಈ ಮಾಧ್ಯಮವನ್ನು ಬಳಸ್ಕೊಂಡು ನಾವು ಸಮಾಜಕ್ಕೆ ಒಳ್ಳೆಯ ಸಂದೇಶನೂ ಕೊಡಬೇಕಂತ ಅಂದ್ಕೊಂಡಿದ್ದೀವಿ ಇಡೀ ನಮ್ಮ ಚಿತ್ರತಂಡ. Thank you
ಈ ಸಬ್ಜೆಕ್ಟ್ ಯಾವಾಗ ಹುಟ್ಕೊಂತು? ಕತೆ ಯಾವಾಗ
ಸರ್. ಕತೆ ಇದು ಸಿಕ್ಸ್ ಮಂತ್ ಹಿಂದೆ, ಆರು ತಿಂಗಳ ಹಿಂದೆ ಉಟ್ಕೊಂಡಿತ್ತು ಕತೆ.
ಹೇಗೆ ಹೇಗೆ ಹೇಗೆ
ಇನ್ಸ್ಪೈರ್ ಆಗಿದ್ದೀರಾ?
ರಿಯಲ್ ಲೈಫು ಯಾವುದು ಇನ್ಸ್ಪೈರ್ ಇಲ್ಲ ಸರ್, ಇದು ಕಾಲ್ಪನಿಕ ಕತೆ.
ಈ ಥರನೇ ಆಲೋಚನೆ. ಯಾಕಂದ್ರೆ ಇವಾಗೆಲ್ಲ ಬರೋರು ಹೀರೋ ಆಕ್ಷನು ಮಾಸು ಏನೇ ಇರ್ಬೇಕು. ನಿಮ್ಗೆ ಇದನ್ನೇ ಆಯ್ಕೆ ಮಾಡ್ಬೇಕು.
ಸರ್, ಇವತ್ತು ಏನಂದರೆ ಇದರಲ್ಲೂ ಆ್ಯಕ್ಷನ್ ಇದೆ, ಇದರಲ್ಲೂ songs ಇದೆ, ಮಾಸ್ ಎಲಿಮೆಂಟ್ಸ್ ಎಲ್ಲ ಇದೆ. ಆದರೆ ಅದ್ರ ಜೊತೆಗೆ ಯಾವುದೇ ಆ್ಯಕ್ಷನ್ ಚಿತ್ರ ಇದ್ರೂ ಅದರಲ್ಲಿ ನಿಮಗೆ ಒಂದು ಫ್ಯಾಮಿಲಿ ಟಚ್ ಇಲ್ಲ ಅಂದರೆ ಅದು ಹಿಟ್ ಆಗಲ್ಲ. ಈಗಾಗಲೇ ಹಿಂದಿನ ಚಿತ್ರಗಳೆಲ್ಲ ತಾಯಿ ಸೆಂಟಿಮೆಂಟನ್ನೇ ಹಿಟ್ ಆಗಿದೆ.
ನಿಮ್ಗೆ ಜೋಗಿ ಪ್ರಭಾವ ಬೀರುತ್ತೆ.
ಸರ್, ಜೋಗಿ ಅಂತಲ್ಲ ಸರ್, ಎಲ್ಲ ತಾಯಂದ್ರ ಮೇಲೆ ಎಷ್ಟು ಚಿತ್ರ ಮಾಡಿದಾರಲ್ಲ ಅಷ್ಟು ಪ್ರಭಾವ ಬಿದ್ದಿದೆ.
ಧನ್ಯವಾದಗಳು. ಅಮೃತ,
ಸೊ ಎಲ್ಲರಿಗೂ ನಮಸ್ಕಾರ. ಸೊ ಮೀಡಿಯಾ ಅವ್ರಿಗೆ ಎಲ್ಲ ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಅಮೃತ ಅಂತ. ಸೊ ಈ ಪಾತ್ರ ನನಗೆ ಬಂದ್ಬಿಟ್ಟು don't care girl ಥರ ಇರ್ತೀನಿ ಪೂರ್ತಿ ಸಿನಿಮಾದಲ್ಲಿ. ಸೊ ಯಾರ್ದಾನು ಕೇರ್ ಮಾಡಲ್ಲ ಅನ್ನೋ ಪಾತ್ರ. ಸೊ ಈ ಸಿನಿಮಾ ನನಗೆ ತುಂಬಾನೇ ಸ್ಪೆಷಲ್ ಸಿನಿಮಾ ಅಂತಾನೆ ಹೇಳ್ಬೋದು. ಸೊ ಈ ಸಿನಿಮಾಗೆ ನನಗೆ ತುಂಬಾ ಅಪ್ರೋಚ್ ಬಂತು. ಲೈಕ್ ಶೇಖರ್ ಸರ್ ನನಗೆ ಅಪ್ರೋಚ್ ಮಾಡಿದ್ರು. ಆಮೇಲೆ ಡೈರೆಕ್ಟರ್ ಸರ್ ನಂಬಿ ನನಗೆ ಈ ಪ್ರಾಜೆಕ್ಟ್ ಕೊಟ್ಟಿದ್ದಕ್ಕೆ thank you so much. ಹಾಗೆ ಪ್ರೊಡ್ಯೂಸರ್ಸ್ ಅವರು ಅಷ್ಟೇ. ಸೊ ನನ್ನ ನಂಬಿ ಈ ಒಂದು ಪಾತ್ರ ಕೊಟ್ಟಿದ್ದಾರೆ. ಸೊ ಆ ನಂಬಿಕೆನ ನಾನು ಉಳಿಸಿ ಈ ಪಾತ್ರನ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡ್ತೀನಿ. Thank you.
ನಿಮ್ಮ ಹಿನ್ನೆಲೆ ಏನು?
ಸೊ ಹಿಂದೆ ನಾನು ಆ, ಕಾಲಗತ ಅಂತ ಒಂದು ಸಿನಿಮಾ ಮಾಡಿದೆ, ಕಲಾತ್ರ ಅಂತ ಒಂದು ಸಿನಿಮಾ ಮಾಡಿದ್ದೆ ಆ್ಯಸ್ ಅ ಲೀಡ್ ಕ್ಯಾರೆಕ್ಟರ್ ಆಗಿ. ಸೊ ಇದು ನನ್ನ ಮೂರನೇ cinema as a lead character ಆಗಿ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ಸೀರಿಯಲ್ಸು ಸಿನಿಮಾಗಳು ಮಾಡಿದ್ದೀನಿ, ಆ್ಯಸ್ ಅ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದೆ. ಸೊ ಇದು ನನ್ನ ಮೂರನೇ cinema as a lead character ಆಗಿ ಮಾಡ್ತಾ ಇರೋದು.